ದೇವನಹಳ್ಳಿ ತಾಲೂಕಿನ ಬಿಜೆಪಿ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸೇವಾ ಪಾಕ್ಷಿಕದ ಬಗ್ಗೆ ಚರ್ಚೆ ನಡೆಸಲಾಯಿತು. ತಾಲೂಕು ಬಿಜೆಪಿ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಸಮಾಜಮುಖಿ ಕಾರ್ಯಕ್ರಮಗಳು ನಡೆಯಲಿದ್ದು, ಪ್ರತಿದಿನ ಮಾಡುವಂತೆ ಸೂಚಿಸಿದರು. ತಾಲೂಕಿನ ಪ್ರತಿಯೊಂದು ಮೋರ್ಚಾಗಳ ಪದಾಧಿಕಾರಿಗಳು ಸೇವಾ ಪಾಕ್ಷಿಕವನ್ನು ಅನುಷ್ಠಾನ ಮಾಡಲು ಸಹಕರಿಸಬೇಕು. ಮೋದಿಯವರ ಅಧಿಕಾರದ ನಂತರ ಜಿಡಿಪಿ 4ನೇ ಸ್ಥಾನಕ್ಕೆ ಬಂದಿದೆ, ಮುಂದೆ ಮೊದಲ ಸ್ಥಾನ ಗಳಿಸುವ ಅನುಮಾನವಿಲ್ಲ ಅಂತ ತಿಳಿಸಿದರು. ಜಿಲ್ಲಾ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಬುಳ್ಳಹಳ್ಳಿ ರಾಜಪ್ಪ ಮಾತನಾಡಿ, ಬಿಜೆಪಿ ಪಕ್ಷ ಚುನಾವಣೆ ಸಮಯದಲ್ಲಿ ಮಾತ್ರ ರಾಜಕೀಯವಾಗಿ ಇರುತ್ತದೆ, ನಂತರ ದೇಶ ಸೇವೆ, ಸಾರ್ವಜನಿಕರ ಸೇವೆಗೆ ಹೆಚ್ಚು ಒತ್ತನ್ನು ನೀಡುತ್ತದೆ. ಪಕ್ಷದಲ್ಲಿನ ಪದಾಧಿಕಾರಿಗಳಿಗೆ ನೀಡುವ ಜವಾಬ್ದಾರಿಯನ್ನ ಎಲ್ಲಿಯೂ ಸೋಲದೆ ನಾಜೂಕಾಗಿ ನಿರ್ವಹಿಸಬೇಕು ಅಂತ ತಿಳಿಸಿದರು.
ಇಲ್ಲ ಅಂತ ಇಚ್ಛಾ ಮನ್ಸುಳ್ಳ ದೇಶಭಕ್ತಿ ಉಳ್ಳ 100 ಜನ ಸಿಕ್ಕಿದ್ರೆ ಇಡೀ ದೇಶ ಕಟ್ಬೋದಂತ ಸ್ವಾಮಿ ವಿವೇಕಾನಂದರು ಅವತ್ತು ಬಹಳ ನೀಟಾಗಿ ಹೇಳಿದ್ರು. ನಾವು ಇವತ್ತು ಯುವಕರಲ್ಲಿ ಬಹಳಷ್ಟು ಲಕ್ಷಾಂತರ ಜನ ಸ್ವಾಮಿ ವಿವೇಕಾನಂದರ ಅವರ ಏನು ಆದೇಶ ಇತ್ತು, ಅವರ ಏನು ಸ್ವಇಚ್ಛೆ ಇತ್ತು, ಭಾರತ ದೇಶ ಹೆಂಗ್ ಉಳಿಬೇಕು ಅನ್ನೋದನ್ನ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಲಿ ಪ್ರತಿ ಒಂದು ಯುವಕರಲ್ಲೂ ಕೂಡ ಆ ತರದೊಂದು ದೇಶಭಕ್ತಿ ಇದೆ. ಇವತ್ತು ನಾವು ಯಾವುದೇ ಎಲೆಕ್ಷನ್ ಇಲ್ಲ, ಯಾರಿಗೋ ಬಿರಿಯಾನಿ ಕೊಡ್ತೀರಿ ಅಂತ ಕರ್ಕೊಂಬಂದಿಲ್ಲ, ಯಾರಿಗೂ ಇಲ್ಲ. ನಾವೆಲ್ಲ ದೇಶದ ಪರವಾಗಿ ನಿಲ್ಬೇಕು. ನಾಳೆ ಯಾರು ಇಲ್ಲಿ ನಿಂತಿರೋರು ಯಾರು ನಾಳೆ ಬೆಳಗ್ಗೆ ರಾಜಕಾರಣ ಬಂದಿದ್ಯಾ? ಇಲ್ಲ. ಆದ್ರೆ ದೇಶ ಉಳಿಬೇಕು, ದೇಶದ ಕೆಲಸ ಮಾಡ್ಬೇಕಂತೇಳಿ ನೀವೆಲ್ಲ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರೋದಕ್ಕೆ ನಿಮ್ಗೆಲ್ಲ ತುಂಬು ಹೃದಯದ ಧನ್ಯವಾದಗಳು. ಮತ್ತೊಂದ್ಸರಿ ತಿಳಿಸ್ತಾ, ವೇದಿಕೆ ಮೇಲೆ ಎಲ್ಲ ಅಭಾವ ಎಲ್ಲ ಪಾರ್ಟಿ ಏನು ಸೇವಾ ಪಾಕ್ಷಿಕ ಮಾಡ್ಬೇಕು ಅಂತ ಆದೇಶ ಬಂದಿದೆ. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ, ಯಾರೋ ಒಬ್ಬರ ಜವಾಬ್ದಾರಿ ಇಲ್ಲ, ಯಾರೋ ಒಬ್ಬರ ಹೆಸರು ಹೇಳೋದಲ್ಲ, ಎಲ್ಲರ ಜವಾಬ್ದಾರಿ. ನಾವು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಇದೆ 17ನೇ ತಾರೀಕು, ಅಲ್ಲಿಂದ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ರೆ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿ ದಿನ ಇದಕ್ಕೆ ಒಂದು ಸ್ವಚ್ಛತಾ ಕಾರ್ಯಕ್ರಮ ಅಭಿಯಾನವಾಗಿ ಇದನ್ನ ಕಾರ್ಯಕ್ರಮನ ಮಾಡಬಹುದು. ನಮಗೆ ನೂರಾರು ಕಾರ್ಯಕ್ರಮ ಇದಾವೆ, ನಾವು ಅದರಲ್ಲೂ ಕೂಡ ಒಂದು 6-7 ಕಾರ್ಯಕ್ರಮನ ನಮ್ಮ ತಾಲೂಕಲ್ಲೂ ಕೂಡ ಯಶಸ್ವಿಯಾಗಿ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿಯಲ್ಲಿ ಕೇಳುವಂತ 17ನೇ ತಾರೀಕು ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಇಲ್ಲೇ ಮಾಡೋದು, ಪಾರ್ಟಿ ಆಫೀಸಲ್ಲೇ ಮಾಡೋದು ಅಂತ ಹೇಳಿ ಏನು ಈ ಸೇವಾ ಪಾಕ್ಷಿಕ ಸಂಚಾಲಕರಾದಂತ ದೇಶ.
ಬಹುದೊಡ್ಡ ರಾಷ್ಟ್ರೀಯ ಪಕ್ಷ ಆದಂತಹ ಭಾರತೀಯ ಜನತಾ ಪಾರ್ಟಿಯನ್ನ ಕರ್ನಾಟಕದಲ್ಲಿ ಅದನ್ನ ಮತ್ತೆ ಮರುಸ್ಥಾಪನೆ ಮಾಡಿ, ಅಂದ್ರೆ ಸರ್ಕಾರವನ್ನ ನಿರ್ವಹಣೆ ಮಾಡುವಂತ ಮಟ್ಟಕ್ಕೆ ಈ ಕಾರ್ಯಕ್ರಮಗಳನ್ನು ತೆಗೆದುಕೊಂಡು ಹೋಗ್ಬೇಕು. ಅದಕ್ಕಾಗಿ ಪ್ರತಿ ಸಾಮಾನ್ಯ ಒಬ್ಬ ಕಾರ್ಯಕರ್ತನಿಗೂ ಕೂಡ ಈ ಕಾರ್ಯಕ್ರಮಗಳು ಜೋಡಿಸಿ ಆಯಾ ಬೂತ್ ಮಟ್ಟದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು. ಅದಕ್ಕಾಗಿ ಎಲ್ಲರ ಸಹಭಾಗಿತ್ವ ಬಹಳ ಪ್ರಮುಖವಾಗಿರ್ತದೆ ಅಂತೇಳಿ ಈ ಕಾರ್ಯಕ್ರಮಗಳನ್ನು ನಮಗೆ ಕೊಟ್ಟಿದೆ. ಬಹಳ ಸಂತೋಷ. ಈ ಮಟ್ಟ ಪಕ್ಷ ಬಹಳಷ್ಟು ದೊಡ್ಡದಾಗಿ ಬೆಳೀತಾ ಇದೆ. ಇದಕ್ಕೆ ಕಾರಣಕರ್ತರಾಗಿದ್ದ ಅಂಬರೀಶ್ ಗೌಡ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಇವತ್ತು ಪ್ರತಿಯೊಬ್ಬ ಯುವಕರಿಂದ ಹಿಡ್ಕೊಂಡು ಪಕ್ಷದ ಸಕ್ರಿಯ ಕಾರ್ಯಕರ್ತನ ಒಳಗೊಂಡಂತೆ ಎಲ್ಲಾ ಮೋರ್ಚಾಗಳನ್ನ ಸಹಭಾಗಿತ್ವಕ್ಕೆ ತೆಗೆದುಕೊಂಡು ಪಕ್ಷ ಕೊಡುವಂತ ಕಾರ್ಯಕ್ರಮ ಯಥಾವತ್ತಾಗಿ ಜಾರಿ ಮಾಡುವ ನಿಟ್ಟಿನಲ್ಲಿ ಈ ಒಂದು 2025ನೇ ವರ್ಷ ಬಹಳ ಉತ್ಸುಕವಾಗಿ ನಾವೆಲ್ಲರೂ ಕೂಡ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ವಿ. ಅದಕ್ಕೆ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿಗೆ ಅಭಿನಂದನೆಗಳನ್ನ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. 17ನೇ ತಾರೀಕಿನಿಂದ, ಅಂದ್ರೆ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ 76ನೇ ಹುಟ್ಟುಹಬ್ಬದ ಅಂಗವಾಗಿ ಆವತ್ತು 17ನೇ ತಾರೀಕು ಈ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಮ್ಗೆ ಏನೆಲ್ಲ ರಾಜ್ಯ ಸಮಿತಿ ಕಾರ್ಯಕ್ರಮಗಳನ್ನು ಕೊಟ್ಟಿದೆ, ಅದನ್ನ ನಾವು ಒಂದೊಂದು ಘಟಕಗಳು ಏನಿದೆ, ಇವತ್ತು ನಮ್ಮ ಮಹಿಳಾ ಮೋರ್ಚಾ ಇರ್ಬೋದು, ರೈತ ಮೋರ್ಚಾ ಇರ್ಬೋದು, ಹಿಂದುಳಿದ ವರ್ಗಗಳ ಮೋರ್ಚಾ ಇರ್ಬೋದು, SC Morcha ಇರ್ಬೋದು, ST Morcha ಇರ್ಬೋದು, ಈ ಯಾವ್ಯಾವ ಮೋರ್ಚಾಗಳು ಇವತ್ತು ಮುಂಚೂಣಿಗೆ ತಂದು ಈ ಸೇವಾ ಪಕ್ಷದ ಕಾರ್ಯಕ್ರಮದಲ್ಲಿ ಅವರನ್ನು ತೊಡಗಿಸುವಂತದ್ದೇ ಮೂಲ ಉದ್ದೇಶ, ಮುಖ್ಯ ಉದ್ದೇಶ ಅಂತೇಳಿ ನಾವಿವತ್ತು ಈ ಸಭೆಯನ್ನು ನಾವು ಕರೆದಿದ್ದೀವಿ.
ವರದಿ ಅಕ್ಷಯ್ ವಿ ದೇವನಹಳ್ಳಿ.
ಮೆಂಡು ನ್ಯೂಸ್ ನೆಟ್ವರ್ಕ್, ಸತ್ಯದ ಕನ್ನಡಿ.